ಈ ಎಂಡೋಮೆಟ್ರಿಯಾಸಿಸ್ನ ನಾವು ಯಾವ ಫುಡ್ ಇಂದ ತಡೆಗಟ್ಟಬಹುದು ಅಥವಾ ಯಾವ ಫುಡ್ನ ಅವಾಯ್ಡ್ ಮಾಡಿ ನಾವು ತಡೆಗಟ್ಟಬಹುದು? ಸೊ ಎಂಡೋಮೆಟ್ರಿಯಾಸಿಸ್ ಅನ್ನೋದು ನಾವು ಇತ್ತೀಚಿನ ದಿನಗಳಲ್ಲಿ ತುಂಬಾ ಕಾಮನ್ ಆಗಿ ನೋಡುವಂತ ಪ್ರಾಬ್ಲಮ್. ಸೊ ಇದು ನಾವು ಮುಂಚಿನ ಕಾಲದಲ್ಲಿ, ಅಂದ್ರೆ ನಾನು ಪೋಸ್ಟ್ ಗ್ರಾಜುಯೇಟ್ ಮಾಡುವಾಗ ಇಪ್ಪತ್ತು ವರ್ಷದ ಕೆಳಗೆ ಇದನ್ನೆಲ್ಲ ನಾನು ನೋಡ್ತಾನೆ ಇರ್ಲಿಲ್ಲ. ನಾವು ಎಲ್ಲೋ ಸಾವಿರ ಕೇಸ್ ನೋಡಿದ್ರೆ ಒಂದು ಕೇಸ್ ನೋಡ್ತಾ ಇದ್ವಿ. ಸೊ ಏನ್ ಚೇಂಜ್ ಆಗಿದೆ ಇವಾಗಿನ ಕಾಲದಲ್ಲಿ, ಆಹಾರ ಹೇಗೆ ಬದಲಾಗಿದೆ, ನಮ್ಮ ಜೀವನ ಶೈಲಿ ಹೇಗೆ ಬದಲಾಗಿದೆ ಅನ್ನೋದ್ರ ಮೇಲೆ ನಾವು ಈ ಇನ್ಸಿಡೆನ್ಸ್ ನ ಜಾಸ್ತಿ ಜಾಸ್ತಿಯಾಗಿ ನೋಡ್ತಾ ಇದೀವಿ ಎಂಡೋಮೆಟ್ರಿಯಾಸಿಸ್ ನಲ್ಲಿ. ಸೊ ನಾನ್ ನೋಡಿರೋ ಮಟ್ಟಿಗೆ ಎಂಡೋಮೆಟ್ರಿಯೋಸಿಸ್ ನಾವು ನೋಡಿದಾಗ ಅವರು ತುಂಬಾ ಜಾಸ್ತಿ ಈ ಜಂಕ್ ಫುಡ್ಸ್ ತಿಂತಾ ಇರ್ಬೋದು, ಅಂದ್ರೆ ಸ್ಯಾಚುರೇಟೆಡ್ ಫ್ಯಾಟ್ಸ್, ಈ ಚಿಪ್ಸ್ ಇರ್ಬೋದು, ಬೇಕರಿ ಐಟಮ್ಸ್ ಇರ್ಬೋದು, ಮೈದಾ ಐಟಮ್ಸ್ ಇರ್ಬೋದು, ಪ್ರಾಸೆಸ್ಡ್ ಫುಡ್ಸ್, ಇದನ್ನೆಲ್ಲ ಅವರು ಜಾಸ್ತಿ ಕನ್ಸ್ಯೂಮ್ ಮಾಡಿದಾಗ ಈ ಎಂಡೋಮೆಟ್ರಿಯೋಸಿಸ್ ಅನ್ನೋ ಕಾಯಿಲೆ ಸ್ವಲ್ಪ ಜಾಸ್ತಿ ಆಗ್ಬೋದು. ಎರಡನೇದು ಅವರು ಒಬಿಸಿಟಿ, ಅಂದ್ರೆ ಇದನ್ನೆಲ್ಲ ತಿಂದಾಗ ಅವ್ರಿಗೆ ಹೆಚ್ಚು ವೆಯ್ಟ್ ಇರುತ್ತೆ, ಹೆಚ್ಚು ಫ್ಯಾಟ್ ಇರುತ್ತೆ. ಈ ಫ್ಯಾಟ್ ಜಾಸ್ತಿ ಆದಾಗ ಕೂಡ ಈ ತರದ್ದು ಕಂಡೀಷನ್ಸ್, because extra oestrogen ಅವ್ರಿಗೆ ಈ ಕೊಬ್ಬಿನ ಅಂಶದಿಂದ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಅಂತ ಟೈಮ್ ನಲ್ಲೂ ಕೂಡ ನಾವು ಜಾಸ್ತಿ ಎಂಡೋಮೆಟ್ರಿಯೋಸಿಸ್ ನ ನೋಡ್ತೀವಿ. ಸೊ ಈ ತರದ ಆಹಾರಗಳನ್ನ ಅವರು ಅವಾಯ್ಡ್ ಮಾಡಿದಾಗ ಬಹಳಷ್ಟು ಮಟ್ಟಿಗೆ ಈ ಎಂಡೋಮೆಟ್ರಿಯೋಸಿಸ್ ಅನ್ನೋದು ಸ್ವಲ್ಪ ಅವಾಯ್ಡ್ ಮಾಡುವಂತ ಚಾನ್ಸಸ್ ಇರುತ್ತೆ. ಬಟ್ ಕಂಪ್ಲೀಟ್ ಆಗಿ ನಾವು ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ.